ನಮಸ್ತೆ, ನನ್ನ ಹೆಸರು ಸುಧಾ ಅಂತ. ನಾನು ಬ್ಯಾಂಗ್ಳೂರಿಂದ ನಾಗರಬಾವಿಯಿಂದ ಬರ್ತಾ ಇದ್ದೀನಿ. ಇದು ಎರಡನೇ ವಾರ ಬರ್ತಾ ಇದ್ದೀನಿ. ಇಲ್ಲಿ ವಿಜಯಕಾಳಿ ಅಮ್ಮನವ್ರ ಪವಾಡ ತುಂಬಾ ಇದೆ, ಬಸಪ್ಪನವ್ರ ಪವಾಡ ಇದೆ. ಪ್ರತಿದಿನ ಹೋಮ ಇತ್ತು, ಅದಕ್ಕೂ ಭಾಗವಹಿಸಿದ್ದೀನಿ. ಅಮ್ಮನವ್ರ ವಾಗ್ದಾನ ನಡೆಯುತ್ತೆ ಇಲ್ಲಿ. ಜನರೇ ಹೊತ್ತು ಅದನ್ನ ವಾಗ್ದಾನನ ದೇವಿನ ಕೇಳ್ತಾರೆ. ಅದರಲ್ಲಿ ನಮ್ಮ ಯಜಮಾನರು ಚುನಾವಣೆಗೆ ಭಾಗವಹಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಕೇಳಿದೆ, ಅಮ್ಮನವರು ಬಲಗಡೆಗೆ ಕೊಟ್ಟಿದ್ದಾರೆ. ಅವ್ರ ಆಶೀರ್ವಾದ ನನ್ಗೆ ಸದಾ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ. ಎಲ್ರೂ ಬನ್ನಿ, ಇಲ್ಲಿ ತುಂಬಾ ಪವಾಡಗಳು ಎಲ್ಲ, ವಿಶೇಷವಾಗಿ ಪ್ರತ್ಯಂಗಿನಿ ಹೋಮ ಗುರುಗಳು ಎಲ್ಲ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಎಲ್ರೂ ಬನ್ನಿ, ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.